ಕಂಟ್ರೋಲ್ ರೂಮ್ದವ್ರಿಗೆ ಎರಡು ತಿಳಿಸಿದೆ.
ಓಕೆ.
ಆದ್ರೂ ನಮ್ಮ ಫಾದರ್ನ ಬಿಡ್ಲಿಲ್ಲ.
ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಸರ್, ಇದು 10-1/2012, ಸಾರಿ, 25.
ಅಂದ್ರೆ ಹೊಸ ವರ್ಷ.
ಹೊಸ ವರ್ಷ.
ಹೋದ ತಿಂಗಳು.
ಹೋದ ತಿಂಗಳು 10ನೇ ತಾರೀಕು ರೀ. ನಾನು ಅಲ್ಲಿ ಡ್ಯೂಟಿ ಮೇಲೆ ಇದ್ದೆ, ಅಲ್ಲಿಂದ ಹೇಳಿದೆ.
ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕ DG ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ.
DIG.
DIG.
ಅವರಿಗೆ.
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತು.
ಬಂತು.
ಬಂದಾಗ ಇವ್ರೆ ಸಂಭಾಷೆ, ಅಲ್ಲೆಲ್ಲ ಎಲ್ಲೇನು ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗಿರ ಮಕ್ಕಳ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸಿದ.
ಅಪ್ಪಾರಿಗೆ.
ಅಪ್ಪಾರಿಗೆ ಕುಣಸಾಕತ್ತಂತ ಹಿಂಗ್ ಮಾಡಾಕತ್ತಾರ. ನಾನಂದೆ, ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನ್ ಮತ್ತೆ ಬಿಡಂಗಿಲ್ಲ ಅಂದ್ರೆ ಏನು ಮಾಡಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ ಕೊನೆಗೆ ಅವ್ರಿಗೆ BP ಹೆಚ್ಚಾಗಿ ಒದ್ದಾಡಕತ್ತ ಒದ್ದಾಡಕತ್ತ ಅಂತ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ಬಗೆಹರಿಸ್ತೀನಿ ತಗೋರಿ ಅಂತಂದ್ರು.
ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು 76.
76.
77 ರೀ, 77 ವಯಸ್ಸು.
78.
78, 78 ರೀ.
78, ಹಾಂ.
ಇಂಥವ್ರು ಕುಣಿಸ್ಯಾರ. ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ ಹಾಕಿರ, ಗೌರ್ಮೆಂಟ್ ಹಾಸ್ಪಿಟಲ್ ಹಾಕಿರ. ಅಲ್ಲಿ MLCನೂ ಮಾಡಿಸಿದ್ವಿ. ಹೈ BP high sugar ಐತ್ರಿ ಸರ್, ನಮ್ಮ ಮುಂದೆ ಹೋಗ್ರ ರೆಫರ್ ಮಾಡ್ರಿ.
ರೆಫರ್.
ರೆಫರ್ ಮಾಡ್ರ, ಕೇಸ್ ಬಿಡಪ್ಪ ಹಾಳಾಗಿ ಹೋಗ್ಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅದು, ಹಾಸ್ಪಿಟಲ್ಗೆ ಹೋಗ್ರಿ. ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು. ಇಲ್ಲಿ ಮುಂದೆ ಹೋಗ್ರಿ, ಯಾಕೋ ಡೇಂಜರ್ ಕಾಣಿಸುತ್ತೆ. ಮುಂದೆ KLಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ KLಗೆ. ಅಲ್ಲಿ ಒಂದು 15 ದಿವಸ ಇಟ್ಟಿದ್ರು. ಅವ್ರು ಅಂದ್ರು, ಇಲ್ರಿ ಸ್ವಲ್ಪ ಇದಾಕೈತಿ, ನೀವು ಮುಂದೆ ಹೋಗ್ರಿ. ಮತ್ತೆ ಬೆಳಗಾವಿ KLಗೆ ಓದ್ ಹಾಕಿದ್ರು. ಬೆಳಗಾವಿ KLಗೆ ನಾನು ಓದ್ ಹಾಕಿದಾಗ ಇದೆಲ್ಲ ಗಂಭೀರತೆ ವಿಷಯ ಬರ್ತದೆ. ಅಷ್ಟರೊಳಗೆ ನಾನು ಅರ್ಜಿ ಕೊಟ್ಟೆ, ಕಾನೂನುಬದ್ಧ ಮಾಡಿದೆ ನಾನು. ಏನು ಹರ ಇದು ಮಾಡಬಾರ್ದು. ಒಂದು ಅರ್ಜಿ SP ಅವ್ರಿಗೆ ಕೊಟ್ಟೆ, IG ಅವ್ರಿಗೆ ಕೊಟ್ಟೆ, ಸ್ಟೇಷನ್ಗೆ ಕೊಟ್ಟೆ, ಎಲ್ಲಾನು ಅರ್ಜಿ ಕೊಟ್ಟೆ. ಅದು ಅರ್ಜಿ ಆಗಿ 15 ದಿವಸ ಆದ್ರೂ ಏನು ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ. ಯಾರು ನಮ್ಗೆ ಕರೆದಿಲ್ಲ, ಏನು ರೆಸ್ಪಾನ್ಸ್ ಮಾಡಿಲ್ಲ.
SP ಅವರು ಕೂಡ ಅದ್ರ ಬಗ್ಗೆ
ಇಲ್ಲ ಇಲ್ಲ, ಮಾಡಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಕೊನೆಗೆ ನಾನು RT ಆಕ್ಟ್ನಾಗ ಕೇಳಿ, ಆ ದಿವಸ ಡ್ಯೂಟಿ ಯಾರ್ದೈತಪ್ಪ ನಿಮ್ಮ ಸ್ಟೇಷನ್ CC camera footage ಕೊಡ್ರಿ ಅಟ್ಲೀಸ್ಟ್, ನಾ ಮುಂದಿನ ಕಾನೂನು ಹೋರಾಟ ಮಾಡ್ತೇನೆ. ಅದನ್ನು ಕೊಟ್ಟಿಲ್ಲ. RT act ಪ್ರಕಾರ 14 ದಿನದಲ್ಲಿ ಕೊಡ್ಬೇಕಂತ ರೂಲ್ ಐತೆ. ನಾನು ಇಲಾಖೆದಾಗ ಅದೀನಿ, ನಾನು ಮಾಡ್ತೀನಿ, 14 ದಿನದ ಒಳಗೆ ಕೊಡ್ತೀವಿ, ಕೊಡ್ಲಿಕ್ಕೆ ನಮಗ ಫೈನ್ ಐತೆ. ಆದ್ರೂ ಅವ್ರು ಕೊಟ್ಟಿಲ್ಲ. ಏನ್ ಮಾಡ್ಕೋತ ಮಾಡ್ಕೋ ಅವ್ರದ್ದು.
ಇದು ಡಿಪಾರ್ಟ್ಮೆಂಟ್ ದವರಿಗೆ ಈ ತರ ಹೊರಗಡೆ
ಈ ತರ. ಸಾರ್ವಜನಿಕರ ಅದು ಹೇಳಬಾರ್ದು, ನಾ ಮಾತಾಡಂಗಿಲ್ಲ ಅದು. ಸಾರ್ವಜನಿಕ ಅಂತ ಬಿಡ್ರಿ, ಅದೇನಿಲ್ಲ ಅವೆಲ್ಲ. ಒಟ್ಟಿನಲ್ಲಿ ಏನ್ ನೋಡ್ರಿ, ದುಡ್ಡು ಕೊಟ್ರೆ ಇಲ್ಲಿ ಏನ್ ಬೇಕಾದ ಆಕೈತಿ ನೋಡ್ರಿ, ಸಿಂಪಲ್ ನಾಗ ಹೇಳೋದಂದ್ರೆ.
ಎಲ್ಲಿ ಎಲ್ಲಿ ಆತೈತೆ?
ಅವ್ರ ಕಡೆ ಹಾರೂಗೇರಿ ಪೊಲೀಸ್ ಸ್ಟೇಷನ್.
ಹಾರೂಗೇರಿ ಪೊಲೀಸ್ ಸ್ಟೇಷನ್. ಅಲ್ಲ, not only Harugeri, almost ಎಲ್ಲ ಪೊಲೀಸ್ ಸ್ಟೇಷನ್ದಾಗ ಇದೆ ಐತಿ.
police station ಒಳಗಡೆ ಸುಮ್ಮನೆ ಇದು ಮಾರಾಟಕ್ಕಿದೆ, ಅದು ಬೋರ್ಡ್ ಹಾಕೋದೊಂದು ಉಳ್ದೈತ್ರಿ. ಮತ್ ನಮ್ಮ ಫಾದರ್ ಕರೆದು ಹೇಳ್ತಾರತ್ತ, ಏ ನಿನ್ಗೆ ಏನ್ ಕೊಡ್ಸೋದು ಕೊಡಿಸ್ತನು, ಇಟ್ಟು ವಯಸ್ಸಿನಾಗ 78 ವಯಸ್ಸಿನಾಗ ಯಾಕೆ ಹೋರಾಟ ಮಾಡ್ತಿ ತಕ್ಕೋ, ಅವರೆಲ್ಲ SC ಮಂದಿ ಅದು ಕೂಡ್ಯಾರ, ಮತ್ತ ಅವರೆಲ್ಲ ಬಂದ್ರ ನಿಂದು ವಜ್ಜ ಆಕೈತಿ, ಮುಪ್ಪಿನ ವಯಸ್ಸಿನಾಗ ನೀ ಸ್ಟೇಷನ್ ಜೈಲಿಗೆ ಬಿದ್ದಿರ ನನ್ನ ಮರ್ಯಾದೆ ಪ್ರಶ್ನೆನ. ಒಂದು ಎಷ್ಟು ಎಷ್ಟಂದ ಎಷ್ಟು ಅಮೌಂಟ್ ಕೊಡಿಸ್ತೀನಂದ ಸಂಕಟ, ಲಮ್ಸಮ್ ಅಮೌಂಟ್ ಕೊಡಿಸ್ತೀನಿ, ತಗೊಂಡು ಹೋಗಿರ್ತಾನ. ಇವನು ಯಾರ್ರೀ ಡೀಲ್ ಮಾಡವ? ನಮ್ಮ ಜಮೀನಿಲ್ಲ ಉತ್ತಾರ ನನ್ನ ಹೆಸರಲ್ಲಿ, ನಮ್ಮ ಫಾದರ್ ಹೆಸರಲ್ಲಿ, ನಾವು ಕಟ್ಕೊಂಡ್ ಮನ್ಯಾಗ ನಾವು ಅದನ್ನ ಬಿಡಿಸಾಕ ಇವ್ರು ಯಾರು? ಇವ್ರು ಲಮ್ಸಮ್ ಅಮೌಂಟ್ ಕೊಡ್ತಾರಂತ, ಅದನ್ನ ತಗೊಂಡ್ ಬಿಡ್ಬೇಕಂತ.
ಅದನ್ನ
ಸಿವಿಲ್ ಡಿಸ್ಪ್ಯೂಟ್ನೊಳಗೆ ಅಂದ್ರ ಸಿವಿಲ್ ವ್ಯಾಜ್ಯನಾಗ ಪೊಲೀಸ್ ಏನೂ ಪವರ್ ಇಲ್ಲ.
ಅಲ್ಲ, ಸಿವಿಲ್ ಇಂಟರ್ಫಿಯರ್ ಆಗ್ಲೇಬಾರ್ದು.
ಆಗ್ಲೇಬಾರ್ದು.
ಆಗ್ಲೇಬಾರ್ದು, ಕೋರ್ಟ್ ಮ್ಯಾಟರ್ ಅದು. ಅದು ಎಲ್ಲ ಕೋರ್ಟ್
ನಾವು ಠಾಣೆಗೆ ಬಂದದ್ದು ಸಿವಿಲ್.
ಏ ಬರುದಿಲ್ರಿ. PSI ಹೆಂಗ್ ಬರ್ತಾನೆ? ಮಕ ಏನೈತಿ ಈಗ ಬರುದಿಲ್ರಿ ಅವ. ಇಷ್ಟ್ ತಂದು ನಾವು ತಾಸತ್ ಇಟ್ಕೊಂಡು ಕೂತಾನಿಲ್ಲ, PSI ಬರುದಿಲ್ರಿ.
SP ಬರೋರ್ಗೆ ಇಟ್ಕೊಂಡು ಕೊಡ್ರಿ.
ನಾವು SP
SP ಬರ್ಲಿ, ಗುಳೇದವ್ರು ಬರ್ಲಿ, ಅದಕ್ಕೆ ಆನ್ಸರ್ ಮಾಡಿ.
Yes sir, yes sir.
ಈಗ ಏನ್ ಹೇಳಿದ್ರಲ್ಲ
ಇದಕ್ಕೇನ್ ಸರ್, ರಾಜಕಾರಣದವ್ರು
DIG
ಅವರು ತೀರ್ಕೊಂಡಿದ್ದಾರೆ. ಅದ್ರ ಬಗ್ಗೆ ತುಂಬ ಶೋಕ ವ್ಯಕ್ತಪಡಿಸ್ತೇನೆ. ಈ ರೀತಿ ಘಟನೆ ಜರುಗಬಾರ್ದು. ಈಗೇನು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಅರ್ಜಿ ವಿಚಾರಣೆ ಸಲುವಾಗಿ ಇನ್ಸ್ಪೆಕ್ಟರ್ ಹತ್ರ ಬಂದಿದೆ. ಅದನ್ನು ಕೂಡ ಪರಿಶೀಲಿಸಿದ್ವಿ ಮತ್ತು ಅವ್ರು ಈಗೊಂದು ಅರ್ಜಿನೂ ಕೊಟ್ಟಿದ್ದಾರೆ. ಅದ್ರ ಕೂಡ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
FIR ಆಗುತ್ತಾ ಸರ್?
ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತೀವಿ ಅದನ್ನು.
ಯಾವಾಗ ಯೋಚನೆ ಮಾಡೋದು ಸರ್?
ಅಲ್ಲ, ಅದು ನೋಡ್ಕೊಂಡ್ಬಿಟ್ಟು ಏನು ಕಂಟೆಂಟ್ಸ್ ಬರುತ್ತೆ ನೋಡಿ ಮಾಡ್ತೀವಿ ಅದನ್ನು.
ಒಬ್ಬ ಅಧಿಕಾರಿ ತಂದೆಯವ್ರ ಮೇಲೆ ಹಿಂಗಾದ್ರೆ ಸರ್, ಜನಸಾಮಾನ್ಯರ ಪರಿಸ್ಥಿತಿ ಯಾವ ರೀತಿ?
ಅಲ್ಲ, ಹೀಗಾಗಬಾರ್ದು, ಆಗಿದೆ. ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಹಿಂಗಾಗಕ್ಕೆ ಕೊಡೋದಿಲ್ಲ. ಮತ್ತು ನಮ್ಮಲ್ಲಿ ಏನೇನು ಮಾಹಿತಿ ಇದೆ, ಅವ್ರು ಏನೇನು ಅರ್ಜಿಯಲ್ಲಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಮ್ಮ ಇಲ್ಲಿ ಎಲ್ಲ ರೆಕಾರ್ಡ್ಸ್ ಇರ್ತದೆ. ಅದನ್ನು ಪರಿಶೀಲಿಸ್ತೀವಿ. ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ.
ಕಾನೂನು ಕಲ್ತವ್ರನ್ನ ಈ ಸೇಮ.
ಅಂದ್ರೆ ಸರ್, ನೀವು ಎನ್ಕ್ವೈರಿ ಮಾಡೋವರೆಗೂ ಬಾಡಿ ಇಲ್ಲೇ ಇರುತ್ತಾ ಸರ್?
ಸಮಸ್ಯೆ ಆಗೈತಿ. ಕಾನೂನು ಬದ್ದಲ್ ಅರಿವು ಇಲ್ದವ್ರಿಗೆ ಆದ್ರೆ ಏನ್ ಸಮಸ್ಯೆ ಆಗ್ಬಾರ್ದು ಸರ್?
ಇಲ್ಲ, ಇದನ್ನ
ಸರ್, ತಾವು ಎನ್ಕ್ವೈರಿ ಮಾಡೋವರೆಗೂ ಬಾಡಿ ಇಲ್ಲೇ ಇರುತ್ತಾ ಸರ್?
ಎಲ್ಲ ಅದು ಮಾಡ್ತೀವಿ ಅದನ್ನು. ಸ್ವಲ್ಪ ಕಾಲಾವಕಾಶ ಬೇಕು, ಮಾಡಿ ಕೊಡ್ತೀವಿ ಅದನ್ನ. ಈಗ ನೋಡಿ.
ಸರ್, FIR ಮಾಡಕ್ ಏನಾಗಿದೆ?
ಬರೀ ಈಗ ನಮ್ಮ ಇನ್ಸ್ಪೆಕ್ಟರ್ ಅವರು ತಂದೆನೇ ಆಗಿದೆ. ನಮ್ಮ ಇಲಾಖೆದೇ ಇದು ಕೇಸು. ನಾವು ಅದನ್ನು ಸರಿಯಾಗಿ ಕೂಲಂಕುಷ ಪರಿಶೀಲನೆ, ಸೂಕ್ತ ಕ್ರಮ ಕೈಗೊಳ್ತೀವಿ.
ಅವ್ರದ್ದಾದ್ರೆ ಮಾಡ್ಬೋದು.